ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಗೊತ್ತೇ ಇರುತ್ತೆ, ಸೆಕೆಂಡ್ ವೀಕು ಮೂರು ಜೋಡಿಗಳು ನಾಲ್ಕು ಒಂಟಿಗಳು ನಾಮಿನೇಟ್ ಆಗಿದ್ದಾರೆ. ಮತ್ತೆ ಈ ವಾರ ಎವಿಕ್ಷನ್ ಇರುತ್ತಾ, ಒಂದು ವೇಳೆ ಎಲಿಮಿನೇಟ್ ಆದ್ರೆ ಯಾರು ಆಗ್ತಾರೆ, ಮುಖ್ಯವಾಗಿ ವೋಟಿಂಗ್ ಅನಾಲಿಸಿಸ್ ಆಗಿರ್ಬೋದು, ಒಂದು ವೋಟಿಂಗ್ ಪೋಲ್ಸ್ ಅನಾಲಿಸಿಸ್ ಆಗಿರ್ಬೋದು, ಯಾವ ರೀತಿ ಇದೆ ಎಲ್ಲರಿಗೂ ಒಂದು ಡೌಟ್ ಬರುತ್ತೆ. ಎರಡು ದಿನ ಬಿಗ್ ಬಾಸ್ ಮನೆಯಲ್ಲಿ ಕಂಟೆಸ್ಟೆಂಟ್ಗಳಿಲ್ಲ, ಒಂದ್ ವೇಳೆ ಎಲಿಮಿನೇಟ್ ಮಾಡ್ತಾರಾ ಅಂತ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿದ್ದು, ನಮಗೆ ಎರಡು ದಿನ ವೋಟಿಂಗ್ ಮಾಡಕ್ ಅವಕಾಶ ಕೊಟ್ಟಿದ್ದಾರೆ. ಈಗಲೂ ವೋಟಿಂಗ್ ಪೋಲ್ಸ್ ಆನ್ ಅಲ್ಲೇ ಇದೆ. ಒಂದ್ ವೇಳೆ ಎಲಿಮಿನೇಷನ್ ಇಲ್ಲ ಅಂದ್ರೆ ಬಿಗ್ ಬಾಸ್ ಆಗಲಿ ಕಲರ್ಸ್ ಕನ್ನಡ ಟೀಮ್ ಇಂದ ವೋಟಿಂಗ್ ಪೋಲ್ಸ್ ಆಫ್ ಮಾಡಿ ಈ ವಾರ ಎಲಿಮಿನೇಷನ್ ಇರಲ್ಲ ಅಂತ ಹೇಳ್ತಾ ಇದ್ರು. ಆದ್ರೂ ಅಂತದ್ ಏನು ಅನೌನ್ಸ್ಮೆಂಟ್ ಬಂದಿಲ್ಲ, ವೋಟಿಂಗ್ ಪೋಲ್ಸ್ ಆನ್ ಇದೆ. ಮುಖ್ಯವಾಗಿ ಎರಡು ದಿನ ಆಟ ಆಡಿಲ್ಲ ಅಂತ ಕೇಳೋರ್ಗೆ ಲಾಸ್ಟ್ ವೀಕ್ ಅಲ್ಲಿ ಒನ್ ಡೇ ಮಾತ್ರ ಕನ್ಸಿಡರ್ ಮಾಡಿದ್ರೆ ವೋಟಿಂಗ್ ಲಿಸ್ಟ್, ವೋಟಿಂಗ್ ಅನಾಲಿಸಿಸ್ ಆಗಿರ್ಬೋದು. ಆವಾಗ ಒಂದಿನ ವೋಟಿಂಗ್ ಕೌಂಟ್ ಮಾಡಿ ಎಲಿಮಿನೇಟ್ ಮಾಡಿದ್ರು. ಮತ್ತೆ ಇವತ್ತಿನ ವಾರ ಪೂರ್ತಿ ವೋಟಿಂಗ್ ಪೋಲ್ಸ್ ಅಲ್ಲಿ ಓಪನ್ ಇದೆ. ಏನೇ ಆಗಿರ್ಬೋದು, ಹೈ ಡ್ರಾಮೆಲ್ಲ ಆಗಿದೆ ಬಿಟ್ಬಿಡಿ, ಮನೇಲಿಲ್ಲ, ಹೊರಗಡೆ ಹೋಗಿದ್ದಾರೆ, ಅದು ಮಾಡಿದ್ದಾರೆ, ಇದು ಮಾಡಿದ್ದಾರೆ ಅಂತ. ಆದ್ರೆ ವೋಟಿಂಗ್ ಪೋಲ್ಸ್ ಆನ್ ಅಲ್ಲಿದೆ, ಗೇಮ್ ಕೂಡ ಇದೆ. ಕೇವಲ ಅವರು ಒಂದು ಎಪಿಸೋಡ್ ಮಾತ್ರ ಮಿಸ್ ಮಾಡಿದ್ರೆ ನಮಗೆ, ಇನ್ನು ಎಪಿಸೋಡ್ ಮಿಸ್ಸೇ ಮಾಡಿಲ್ಲ ನಮಗೆ. ಲೈವ್ ಅಲ್ಲಿ ಕೂಡ ಇದೆ, ಇವತ್ತು ಮಾತ್ರ ಮಿಸ್ ಆಗಿದೆ, ಮಿಸ್ ಆಗಿದೆ ಲೈವ್ ಅಷ್ಟೇನೆ, ಮಿಗತಾ ಎಲ್ಲಾನು ಎಲ್ಲಾನು ಇದೆ. ಆದ ಕಾರಣ ಏನ್ ಮಾಡ್ತಾರೆ ಅಂದ್ರೆ ಇಲ್ಲಿ ಕಂಪಲ್ಸರಿ ಒಂದ್ ವೇಳೆ ಎವಿಕ್ಷನ್ ಇರುತ್ತೆ ಅಂತ ಅನಿಸ್ತಾ ಇದೆ. ಎವಿಕ್ಷನ್ ಇಲ್ಲ ಅಂದ್ರೆ ಹೇಳ್ತಾ ಇದ್ರು ಈ ರೀತಿ ಆಗಿದೆ ಮಾಡಲ್ಲ ಅಂತ. ಮೋಸ್ಟ್ಲಿ ಇಲ್ದೇನೆ ಇರ್ಬೋದು. ಒಂದ್ ವೇಳೆ ಇದ್ರೆ ಯಾರು ಹೆಲ್ಮೆಟ್ ಹಾಕ್ತಾರೆ, ವೋಟಿಂಗ್ ಅನಾಲಿಸಿಸ್ ತಗೊಂಡಾಗ ಯಾರು ಯಾವ ಸ್ಥಾನದಲ್ಲಿ ಇದ್ದಾರೆ, ಡೇಂಜರ್ ಝೋನ್ ಅಲ್ಲಿ ಇರೋದು ಯಾರು, ಟಾಪ್ ಅಲ್ಲಿ ಇರೋದು ಯಾರು, ಬಾಟಮ್ ಅಲ್ಲಿ ಇರೋದು ಯಾರು ಅಂತೆಲ್ಲ ಮಾತಾಡೋಣ. ಒಂದೊಂದು ಸತ್ಯ ಎಲ್ಲ ಹೈ ಡ್ರಾಮಾ ಆಗಿದೆ. ಬೇಗ I drama ಮಾಡಿ ಒಂದೆರಡು ದಿನ ಬಂದ್ ಮಾಡಿ ಮತ್ತೆ ಪರ್ಮಿಷನ್ ಕೊಟ್ಟು ಮತ್ತೆ ತಗೊಂಬಂದು ಮತ್ತೆ ಹಾಕಿ ಕೇವಲ ಅಟೆನ್ಷನ್ಗೋಸ್ಕರ ಕೇವಲ ಡ್ರಾಮಾ ಅಂತ ನಡಿಬೋದು. ಏನೇನೋ ವಿಷಯಗಳಿದಾವೆ ಪರ್ಸನಲ್ ಎಲ್ಲ, ಬಟ್ ಈಗ ಮಾತ್ರ ಬಿಗ್ ಬಾಸ್ ಶೋ ನಡೀತಾ ಇದೆ. ಅದ್ರ ಮೇಲೆ ಅಟ್ಯಾಕ್ ಮಾಡಿದ್ರೆ ಒಂದು ಸುದೀಪ್ ಸರ್ ಆಗಿರ್ಬೋದು, ಬಿಗ್ ಬಾಸ್ ಶೋ ಆಗಿರ್ಬೋದು, ಸ್ವಲ್ಪ ಅಟೆನ್ಷನ್ ಸಿಗುತ್ತೆ, ಅವ್ರ ಮೇಲೆ ಇದು ಮಾಡೋಂಗಾಗುತ್ತೆ ಅಂತೇಳಿ ಇದು ಮಾಡಿದ್ರೆ. ಅಷ್ಟು ಬಿಟ್ರೆ ಬೇರೆ ಏನೇನಿರಲ್ಲ. ಸಣ್ಣ ಪುಟ್ಟ ಪ್ರಾಬ್ಲಮ್ ಇರ್ತವೆ ಅಂತ ಸಾಕಷ್ಟು ಫ್ಯಾಕ್ಟ್ರಿಗಳ ಮೇಲೆ ಎಲ್ಲಾನು ಪ್ರಾಬ್ಲಮ್ ಇರ್ತವೆ. ಬಟ್ ಅಟೆನ್ಷನ್ಗೋಸ್ಕರ ಆಗಿದೆ ಅಂತ ಅಲ್ಲ, ಪ್ರಾಬ್ಲಮ್ ಇರ್ಬೋದು ಇಲ್ಲ ಅಂತಲ್ಲ, ಬಟ್ ಈ ಟೈಮಲ್ಲಿ ಬೇಕಾಗಿತ್ತು ಅಂತ ಒಂದು ಸಂದೇಹ ಕೂಡ ಬರುತ್ತೆ. ಆದ ಕಾರಣ ಇನ್ನು ವಿಷಯಕ್ಕೆ ಬರೋಣ. ಮುಖ್ಯವಾಗಿ ವೋಟಿಂಗ್ ಅನಾಲಿಸಿಸ್ ತಗೊಂಡಾಗ ಯಾರ್ಯಾರು ಯಾವ ಸ್ಥಾನದಲ್ಲಿ ಇದಾರೆ ಅಂತ ತುಂಬಾ ಜನ, ನಾನು ನಿಮ್ಗೇನೆ ಕೇಳಿ ಒಂದು question, I ask you questions, ನೀವ್ ಹೇಳ್ಬಿಡಿ, ಜಾಹ್ನವಿಗೆ ಅಶ್ವಿನಿ ಗೌಡ್ಗೆ ಯಾರನ್ನ ವೋಟ್ ಹಾಕ್ತಾರ? ಕಡಿಮೆ ತಾನೆ, ಜಸ್ಟ್ ಕಂಪೇರ್ ಮಾಡ್ಕೊಂಡ್ರೆ ಕಡಿಮೆ. ಮತ್ತೆ ನಿಮ್ಗೆ ಯಾರು, ನೀವು ಯಾರು ವೋಟ್ ಮಾಡಿದ್ರಿ, ನಿಮ್ಗೆ ಯಾರು ಹೆಲ್ಮೆಟ್ ಆಗ್ಬೇಕಂತ ನೀವು ಕಮೆಂಟ್ ಮಾಡಿ. ಮುಖ್ಯವಾಗಿ ನೋಡಿ, ಈ ಸಲ ಮಾತ್ರ ಜೋಡಿಗಳಲ್ಲಿ ಅಭಿಷೇಕ್, ಅಶ್ವಿನಿ, ರಕ್ಷಿತಾ, ಮಂಜು ಭಾಷಿಣಿ, ಸ್ಪಂದನ, ಮಾಳು ಇಷ್ಟು ಜನ ಜೋಡಿಗಳು ನಾಮಿನೇಟ್ ಆಗಿದ್ದಾರೆ. ಒಂಟಿಗೆ ತಗೊಂಡಾಗ ರಕ್ಷಿತಾ, ಮಂಜು, ರಕ್ಷಿತಾ, ಜಾಹ್ನವಿ, ಅಶ್ವಿನಿ ಗೌಡ, ಧನುಷ್ ಈ ಜನ ಆರು ಜನ ನಾಮಿನೇಟ್ ಆಗಿದ್ದಾರೆ. ಮುಖ್ಯವಾಗಿ ಇದು ಒಂದು ಇದು ತಗೊಂಡಾಗ ನಿಜ ಹೇಳ್ಬೇಕಂದ್ರೆ ಕಂಪಲ್ಸರಿ ಜೋಡಿಗಳನ್ನ ತಗೊಂಡಾಗ ನಮ್ಮ ಅಶ್ವಿನಿ ಅಭಿಷೇಕ್ ಅವರು ಟಾಪ್ ಅಲ್ಲಿ ಇದ್ರೆ ವೋಟಿಂಗ್ ಅಂತ ತಗೊಂಡಾಗ ಆ ರೀತಿ ಇದೆ.
ಸುಮ್ಮನೆ ಇವಾಗ ಬಾಳೆಹಣ್ಣು ಬಾಳೆಹಣ್ಣು ಏಯ್ ಏಯ್ ಬಾಳೆಹಣ್ಣು
ಸೆಕೆಂಡ್ ಬಂದ್ಬಿಟ್ಟು ನಮ್ಮ ರಕ್ಷಿತ್ ಅವರು ಇದ್ದಾರೆ. ರಕ್ಷಿತ್ ಅವರು is ಇನಾಮಿನಸ್ ಅಂತ ಹೇಳ್ಬೋದು. ಒಳ್ಳೆ ವೋಟ್ಸ್ ಬರ್ತಿದೆ ರಕ್ಷಿತ್ ಅವರಿಗೆ, ತುಂಬಾ ಅಂದ್ರೆ ತುಂಬಾ ವೋಟ್ಸ್ ಫ್ಯಾನ್ಸ್ ವೋಟ್ ಮಾಡ್ತಾ ಇದ್ದಾರೆ.
ಬಾಳೆಹಣ್ಣು ಬಾಳೆಹಣ್ಣು
ಒಂದು ಭಾಷೆ ಮಾತಾಡೋದು ಲೈಕ್ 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 ಅನ್ನೋದ್ರಿಂದನೇ ಪಾಪ್ಯುಲರ್ ಆಗೋ ಸಾಧ್ಯತೆ ತುಂಬಾನೇ ಇದೆ.
ನೀನು ತಿನ್ನು. ಬೇಡ.
ಇನ್ನು ಥರ್ಡ್ ಬಂದ್ಬಿಟ್ಟು ನಮ್ಮ ಧನುಷ್ ಗೌಡ ಇದ್ದಾರೆ. ಈ ರೀತಿಯಾಗಿದೆ ವೋಟಿಂಗ್ ರಿಸಲ್ಟು. ಇನ್ನು ಫೋರ್ತ್ ಬಂದ್ಬಿಟ್ಟು ನಮ್ಮ ಮಂಜು ಅಶ್ವಿನಿ ಮತ್ತು ನಮ್ಮ ಇವರು ಯಾರು ರಾಸಿಕಾ ಇದ್ದಾರೆ. ಲಾಸ್ಟ್ ಬಾಟಮ್ ಅಂತ ತಗೊಂಡಾಗ ನಿಜ ಅಂದ್ರೆ ಜಾಹ್ನವಿ ಅವರು ಮತ್ತೆ ನಮ್ಮ ಮಾಳು ಸ್ಪಂದನ ಅವರು ಇದ್ದಾರೆ. ಬಾಟಮ್ ಅಂತ ತಗೊಂಡಾಗ ಇವರಿಬ್ಬರಲ್ಲಿ ಯಾರಾದ್ರೂ ಒಬ್ರು ಎಲಿಮಿನೇಟ್ ಆಗ್ಬೋದು. ಜಾಹ್ನವಿ ಅವರು ಗೇಮ್ ಆಡ್ತಾರೆ, ಒಂದ್ ವೇಳೆ ಅವ್ರು ನಿಲ್ಸ್ಕೊಂಡ್ರೆ ನಮ್ಮ ಸ್ಪಂದನ ಮತ್ತು ಮಾಳು ಅವ್ರನ್ನ ಎಲಿಮಿನೇಟ್ ಮಾಡ್ಬೋದು ಅಂತ ಅನ್ಸುತ್ತೆ. ಒಂದ್ ವೇಳೆ ಈ ವಾರ ಹೆಲ್ಮೆಟ್ ಇಲ್ಲ ಅಂದ್ರೆ ಚೆನ್ನಾಗಿರುತ್ತೆ, ಯಾಕಂದ್ರೆ ಹೆಲ್ಮೆಟ್ ಇರಬಾರ್ದು. ಹೆಲ್ಮೆಟ್ ಇದ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಕರೆಕ್ಟಾಗಿ ಗೇಮ್ ಆಡಿಲ್ಲ, ಟಾಸ್ಕ್ ಆಡಿಲ್ಲ. ಒಂದ್ ವೇಳೆ ಆಡಿರಲ್ಲೂ ಕೂಡ ಯಾರು ವೀಕ್ ಅಂತ ಇದ್ದಾರೆ ಅಂದ್ರೆ ಅದು ನಮ್ಮ ಮಾಳು ಸ್ಪಂದನ ಅವರು ಇದ್ದಾರೆ. ಈ ರೀತಿ ಇದೆ ವೋಟಿಂಗ್ ಅನಾಲಿಸಿಸ್. ಟಾಪ್ ಅಲ್ಲಿ ತಗೊಂಡಾಗ ನಮ್ಮ ಅಶ್ವಿನಿ ಅಭಿಷೇಕ್ ಮತ್ತೆ ರಕ್ಷಿತಾ ಅವರು ಟಾಪ್ ಅಲ್ಲಿ ಇದ್ದಾರೆ. ಇನ್ನು ಅದಾದ್ಮೇಲೆ ನಮ್ಮ ಧನುಷ್, ಅಶ್ವಿನಿ ಗೌಡ, ರಕ್ಷಿತಾ ಈ ರೀತಿ ಈ ರೀತಿ ಇದ್ದಾರೆ. ಬಾಟಮ್ ಟೂ ಅಂತ ತಗೊಂಡಾಗ ಮಾಳು ಸ್ಪಂದನ ಮತ್ತು ನಮ್ಮ ಜಾಹ್ನವಿ ಅವರು ಇದ್ದಾರೆ. ಈ ರೀತಿ ಇದೆ ವೋಟಿಂಗ್ ಅನಾಲಿಸಿಸ್. ಇವರಿಬ್ಬರಲ್ಲಿ ಯಾರಾದ್ರೂ ಒಬ್ರು ಎಲಿಮಿನೇಟ್ ಆಗ್ಬೋದು ಈ ವಾರ ತಗೊಂಡ್ರೆ ಖಂಡಿತವಾಗ್ಲು. ಇನ್ನೊಂದ್ಸಲ ಕ್ಲಿಯರ್ ಮಾಡ್ಬಿಡ್ತೀನಿ ನೋಡಿ ಡೌಟ್ ನಿಮ್ಗೆ. ಫಸ್ಟ್ ಪ್ಲೇಸ್ ಅಲ್ಲಿ ಅಭಿಷೇಕ್ ಅಶ್ವಿನಿ, ಸೆಕೆಂಡ್ ಪ್ಲೇಸ್ ಅಲ್ಲಿ ರಕ್ಷಿತಾ ಇದ್ದಾರೆ, ಥರ್ಡ್ ಪ್ಲೇಸ್ ಅಲ್ಲಿ ನಮ್ಮ ಧನುಷ್ ಇದ್ದಾರೆ, ಫೋರ್ತ್ ಪ್ಲೇಸ್ ಅಲ್ಲಿ ನಮ್ಮ ಅಶ್ವಿನಿ ಅಶ್ವಿನಿ ಗೌಡ ಇದ್ದಾರೆ. ಇನ್ನು ಫಿಫ್ತ್ ಪ್ಲೇಸ್ ಅಂತ ತಗೊಂಡಾಗ ನಮ್ಮ ಮಾಳು ಸ್ಪಂದನ ಇದ್ದಾರೆ, ಸಿಕ್ಸ್ತ್ ಪ್ಲೇಸ್ ಅಲ್ಲಿ ನಮ್ಮ ಜಾಹ್ನವಿ ಅವರು ಇದ್ದಾರೆ. ಇಷ್ಟೇ ಜನ ನಾಮಿನೇಟ್ ಆಗಿ ಸಿಕ್ಸ್ ಸಿಕ್ಸ್ತ್ ಪ್ಲೇಸ್ ಅಲ್ಲಿ ನಮ್ಮ ಜಾಹ್ನವಿ ಅವರು ಇದ್ದಾರೆ. ಈ ರೀತಿ ಇದೆ ಹೇಳೋದ ಈ ರೀತಿ ಇದೆ. ಯಾರಾದ್ರೂ ಹೆಲ್ಮೆಟ್ ಆಗ್ಬೋದು, ಮುಖ್ಯವಾಗಿ ಇವರಿಬ್ಬರಲ್ಲಿ ಆಗುತ್ತೆ. ಸ್ವಲ್ಪ ಮಿಸ್ಟೇಕ್ ಆಗುತ್ತೆ ಅನ್ಸುತ್ತೆ, ಇನ್ನೊಂದ್ಸಲ ಹೇಳ್ಕೊಡ್ತೀನಿ ತಿಳ್ಕೊಂಬಿಡಿ. First place Abhishek Ashwini, second place Rakshita, fourth play third place Dhanush Gowda, fourth place Ashwini Gowda, fifth place ಬಂದ್ಬಿಟ್ಟು ನಮ್ಮ ಮಂಜು ಭಾಷಿಣಿ ರಾಸಿಕಾ, ಸಿಕ್ಸ್ತ್ ಸೆವೆಂತ್ ಬಂದ್ಬಿಟ್ಟು ಮಾಳು ಸ್ಪಂದನ ಜಾಹ್ನವಿ. ಈ ರೀತಿ ಇದೆ ವೋಟಿಂಗ್ ಅನಾಲಿಸಿಸ್. ನನ್ನ ಪ್ರಕಾರ ಇವರಿಬ್ರು ಹೆಲ್ಮೆಟ್ ಆಗ್ಬೋದು. ಯಾರ್ಯಾರು ಹೇಳಿ? ನಮ್ಮ ಮಾಳು ಸ್ಪಂದನ ಮತ್ತು ಜಾಹ್ನವಿ ಅವರಲ್ಲಿ ಇಬ್ರು ಅಲ್ಲಿ ಹೆಲ್ಮೆಟ್ ಆಗ್ಬೋದು. ಲಾಸ್ಟ್ ವೀಕು ಜೋಡಿ ಆಗಿತ್ತು, ಈ ವೀಕು ಜೋಡಿ ಆಗ್ಬೇಕಂತ ಏನಿಲ್ಲ. ಬಟ್ ಜಾಹ್ನವಿ ಅವರು ಗೇಮ್ ಚೆನ್ನಾಗಿ ಆಡ್ತಾ ಇದ್ದಾರೆ. ಇವರಿಬ್ಬರಲ್ಲಿ ಯಾರಾದ್ರೂ ಒಬ್ರು ಆಗ್ಬೋದು. ಮತ್ತೆ ನೀವು ಯಾರು ವೋಟ್ ಮಾಡಿದ್ರೆ ನಿಮ್ಮ ಪ್ರಕಾರ ಯಾರು ಗೆಲ್ಬೇಕಂತ, ಯಾರು ಸೇವ್ ಆಗ್ಬೇಕಂತ ಕಮೆಂಟ್ ಮಾಡಿ. ಹಾಗೇನೇ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸ್ವಲ್ಪ ಡಿಲೇ ಆಗ್ತು, ಕ್ಷಮೆ ಇರಲಿ. ಇಷ್ಟು ದಿನ ವಿಡಿಯೋ ಬರಲಿಲ್ಲ, ಏನಿಲ್ಲ, ಶೋ ಸ್ಟಾಪ್ ಆಗಿದೆ ಅನ್ನೋ ಒಂದು ಕಾರಣಕ್ಕೆ ವಿಡಿಯೋಸ್ ಬರ್ತಾ ಇಲ್ಲ. ಈಗ ಮತ್ತೆ ಬಿಗ್ ಬಾಸ್ ಕಂಟೆಸ್ಟೆಂಟ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ, ರಾತ್ರಿ ಎರಡು ಗಂಟೆ ಎಂಟ್ರಿ ಕೊಟ್ಟಿದ್ದಾರೆ. ಒಂದು ಅಪ್ಡೇಟ್ ಕೊಟ್ಟಿದ್ದೆ ಆಲ್ರೆಡಿ. ಬಿಗ್ ಬಾಸ್ ಅಪ್ಡೇಟ್ಗಳಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.